ಯಾಕಂದ್ರೆ ಅದು ತಪ್ಪಾಗಬಾರ್ದು ಅಂತೇಳಿ ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡಿ. ಇನ್ನೂ ನಮಗೆ ಮೆಟ್ರೋ ಇಲ್ಲಿಗೆ ಈ ಬಜೆಟಲ್ಲಿ ಹಾಕ್ಬೇಕಾಗಿತ್ತು. ನಿಮಗೆ ಗೊತ್ತು, ಬೆಂಗಳೂರಿಗೆ ಹೋಗ್ಬೇಕಾದ್ರೆ 3 ಅವರ್ ಬೇಕು. College student, engineer, degree college ಅವೇ, ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಐತೆ, ಪ್ರೈವೇಟ್ ಬೇಜಾನವೇ, ಎಲ್ಲ ಪ್ರೈವೇಟ್ ಮೇಲೆ ಕಳ್ಸೋಕೆ ಆಗ್ತಾ ಇಲ್ಲ. ಮೊನ್ನೆ ಧೀರಜ್ ಮುನ್ರಾಜ್ ಅವರು 52,000 ರೂಪಾಯಿ ಆಗುತ್ತಂತೆ ಒಬ್ಬ ಮಗನ ಒಂದು ಸ್ಕೂಲಲ್ಲಿ ಓದಿಸ್ಬೇಕಾದ್ರೆ ಖರ್ಚು ಬರ್ತಾ ಇರೋದು. ಅದು ಎಷ್ಟೋ ಸ್ಕೂಲ್ಗಳಿಗೆ ಸ್ಟೂಡೆಂಟೇ ಇಲ್ವಂತೆ. ಅದನ್ನೇನೋ ಒಂದು ತೀರ್ಪು ಮಾಡಿ, ಅದಕ್ಕೇನೋ ಒಂದು ಬಜೆಟಲ್ಲಿ ಏನೋ ಒಂದು ಅದಕ್ಕೆ ಯಾವ ರೀತಿನ ಈ ನೀರ್ದು ಪಾರ್ದು ಈ ಕೊಳಕ್ ನೀರು ತರೋದು ಬಿಟ್ಟು ಅದನ್ನೇನೋ ಇಂಪ್ರೂವ್ ಮಾಡಿ. ಹಾಸ್ಪಿಟ್ಲುಗಳಂತೂ ನೀವು ಸತ್ಯವಾಗೂ ನಿಮ್ಮ ಮಾಧ್ಯಮದವ್ರು ಎಲ್ಲ ಅದೊಂದು ಸ್ವಲ್ಪ ಹೈಲೈಟ್ ನೋಡಿಸಿ, ನಿಮ್ಗೆ ಸರಿ ಅನ್ಸ್ಬಿಟ್ರೆ ಹಾಸ್ಪಿಟ್ಲಲ್ಲಿ ದೇವರನ್ನೇ ನಿಂತ್ಕೊಳಕ್ಕಾಗ್ತಾ ಇಲ್ಲ, ಡಾಕ್ಟ್ರುಗಳಿಗೆ 500,000 ಕೊಡೋಕ್ಕಾಗ್ತಾ ಇಲ್ಲ. ಒಂದು ಚೆಕಪ್ಗೆ ಹೋಗ್ಬೇಕಾದ್ರೆ ಎಲ್ಲ ದೂರದಿಂದ 10-15 ಸಾವಿರ ಸಂಬಳಕ್ಕೆ ಬಂದವ್ರೆ. ಎಲ್ಲ ಪ್ರೆಗ್ನೆಂಟ್ಗಳು ನಾವು ಮೊನ್ನೆ ನೋಡಿದ್ರು ಇಷ್ಟೊಂದು ಯಾಕೆ ಈ ಜಾಸ್ತಿ ಆಗಿದ್ದಾರೆ ಅಂದರೆ ಇಂಡಸ್ಟ್ರಿಯಲ್ ಏರಿಯಾ ಬೆಳೆದೋಯ್ತು, ಹೊರಗಡೆ ಎಂಪ್ಲಾಯ್ಸ್ ಇರೋದು. ಬೆಳಗ್ಗೆ ನಾನು ಯಾವುದೋ ಒಂದು ನಾನು ಹೋಟ್ಲು ಉದ್ಯಮಿ ಆಗಿರೋದ್ರಿಂದ ಹೋಗಿ ಹೋಟ್ಲು ಕ್ಯಾಂಟೀನ್ ಕೇಳಕ್ಕೆ ಹೋದೆ, ಅಲ್ಲಿ ಇರೋರೆಲ್ಲ ಉತ್ತರ ಪ್ರದೇಶದವ್ರೆ, ಹತ್ತು ಕಡೆ ಲೇಬರು ಎಲ್ಲ ರೊಟ್ಟಿ ಕೊಡ್ರಿ ಅಂತ, ರೊಟ್ಟಿ ಕೊಡೋಕ್ಕಾಗ್ತದೆ 50 ರೂಪಾಯಿಗೆ ಆಗಲ್ಲ, ಅವ್ರ ಸಂಬಳ ಇನ್ನೆಷ್ಟು ಕೊಡ್ಬೋದು ಅಂತ ಲೆಕ್ಕ ಹಾಕೊಳ್ಳಿ. ಅದರಿಂದ ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡಿ. ಹಾಸ್ಪಿಟ್ಲುಗಳು, ಸ್ಕೂಲ್ಗಳು ಒಂದು ಸ್ವಲ್ಪ ಚೆಕ್ ಮಾಡಿ, ಮಾಸ್ಟ್ರುಗಳು ಹೆಂಗೆ ಅಲ್ಲಿ ಪಾಠ ಮಾಡ್ತಾರಾ ಇಲ್ವಾ ಅದ್ರ ಬಗ್ಗೆ ತುಂಬ ಅದ್ಗೇಟಾಗಿದೆ. ಪ್ರೈವೇಟ್ ಸ್ಕೂಲ್ಗಳಿಗೆಲ್ಲ ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ, ಇವರಾಗಿ ಇವರೇ ಕಳ್ಸೋಷ್ಟು ಮಾಡ್ತಾವ್ರೆ. ಎಲ್ಲ ರಿಯಲ್ ಎಸ್ಟೇಟ್ ಇಳ್ಕೊಂಡು ಅದು ಸ್ವಲ್ಪ ಅದನ್ನು MLA ಅವರು ಒಂದು ಸ್ವಲ್ಪ ಗುರುತಿಸಿ ಅದನ್ನ ಯಾವ ಸ್ಕೂಲಿಗೆ ಏನು ಹಾಕಬೇಕು, ಎತ್ತ ಹಾಕಬೇಕು, ಮಾಸ್ಟ್ರುಗಳ್ನ ಹತ್ತಿರದವ್ರಿಗೆ ಒಂದು ಸ್ವಲ್ಪ ಟ್ರಾನ್ಸ್ಫರ್ ಮಾಡಿಸ್ಕೊಟ್ಟು ಚೆನ್ನಾಗಿ ಎಲ್ಲ ಮಾಸ್ಟ್ರು ಅಂತ ತಿಳ್ಕೊಂಬೇಡಿ ಕೆಲವರು, ಯಾಕೆಂದರೆ ವಿದ್ಯೆ ಕೊಟ್ಟಿದ್ದು ಯಾವತ್ತೂ ಅದು ಸಾವಿರಾರು ವರ್ಷ ಇರೋವಂಥ ಮಾತು. ಆದ್ದರಿಂದ ದಯವಿಟ್ಟು ಆ ಶಿಕ್ಷಣದ ಕಡೆ ಕೊಡಿ. ಊರುಗಳ ಕಡೆ ಅಂತೂ ಈ ನೀರಂತೂ ನೀವೇ ತೀರ್ಪು, ನಿಮ್ಮದೇ ತೀರ್ಪು. ನೀವೊಂದು ತಿಂಗಳ ಕಾಲ ಡಿಬೇಟ್ ಇದೇ ತೋರಿಸ್ಬೇಕು. ಅಲ್ಲಿ ಒಳ್ಳೇದು ಅಂತಂದರೆ ನಾವು ಅವಾಗ ಇರಪ್ಪ ಇದೆಲ್ಲ ನಾವೆಲ್ಲ ಖರ್ಚು ಮಾಡೋಕ್ಕಾಗಲ್ಲ, ಈಗ ನಾವು ಹೋರಾಟ ಮಾಡೋಣ ಅಂತ ನೆನ್ನೆ ಸೇರಿದೋ ನಾವು. ಅದ್ರಾಗೆ ಸೇರಿದವರು ಎಲ್ಲ ಎದುರ್ಕೊಂತಾರೆ, ಅಲ್ಲಿ MLA ಅಲ್ವಾ ಸ್ವಾಮಿ, ಇನ್ನೂ 3-4 ವರ್ಷ ಇರ್ಬೇಕು ಅವರು. ಅವ್ರ ಜೊತೆಗೆ ಏನೋ ಒಂದು ಸ್ವಲ್ಪ ಆಚೆಗೆ ಬರೋಕೆ ಹೋದ್ರೆ ಏನೋ ಒಂದು ಲಿಂಕ್, ಒಂದು ವೀಕ್ನೆಸ್ ಇದ್ದೇ ಇರ್ತದೆ. ಅವಾಗ ಅವ್ನ ಹಿಡಿದು ಯಾವ್ದಾರ ಒಂದು ಕಾಟ ಕೊಡ್ತಾರೆ. ದಯವಿಟ್ಟು ಅದು ಬೇಡ, ಅದನ್ನು ತಪ್ಪಿಸಿ. ಅದನ್ನು ನೀವೇ ಹೆಚ್ಚಿನ ಪ್ರಚಾರ ನೀವೇ ಕೊಡ್ಬೇಕಾಗ್ತದೆ. ಅದು ಒಳ್ಳೇದು ಅಂತ ನೀವು ಒಪ್ಪಿದ್ರೆ ನಾವು ಖಂಡಿತ ತಲೆಬಾಗಿ, ಇಲ್ಲ ನೀವೆಲ್ಲ ಹೇಳಿದ್ದು ತಪ್ಪಲ್ಲ ಅಂತ. ಯಾಕೆಂದ್ರೆ ನಾಳೆ ಇಂಥ ಟಿವಿ ರೆಕಾರ್ಡ್ ಜಾಸ್ತಿ ತೋರಿಸಿದ್ದು ಒಳ್ಳೇದು ಅಂತ ಕುಡಿದ್ರೆ ಅವನ್ನೇ ಇದಾಯ್ತು ಅಂತ ಅವಾಗ ಗೊತ್ತಾಗುತ್ತೆ. ಅದು ಎಷ್ಟೋ ಕೆಟ್ಟದ್ದಾಗಿಂದ ನೀವು ಒಳ್ಳೇದು ಮಾಡಿದ್ದೀರ ಮಾಧ್ಯಮದವರು ಅಂಥದ್ದು ನಾವು ಕಣ್ಣಾರ ನೋಡಿರೋಂಥದ್ದು. ಒಳ್ಳೇದು ಕೆಟ್ಟದ್ದಂತೂ ನೀವು ಮಾಡ್ಸಕ್ ಹೋಗಲ್ಲ, ಅದು ನಂಬಿಕೆ ನಮಗಿದೆ. ಒಳ್ಳೇದೇ ಮಾಡ್ಸೋಕ್ಕೆ ಟ್ರೈ ಮಾಡ್ತಿರುತ್ತೆ, ಕೆಟ್ಟದ್ದಾಗಕ್ಕೆ ಯಾವುದು ನಾನು ನೋಡಿಲ್ಲ. ಆದರೆ ಕೆಟ್ಟವು ನಾವು ಮಾಡದೇ ರಾಜಕೀಯದವ್ರು ಕೆಟ್ಟದ್ದು ಮಾಡಿದ್ದ ನೀವು ಸರಿ ಮಾಡಿ ಇಂಥ ದಾರಿಯಲ್ಲಿ ಹೋಗಿ ಅಂತ ಹೇಳಿದ ಮಾಧ್ಯಮದವ್ರು ಅಂಥ ಎಷ್ಟೋ ಘಟನೆ ನಡೆದಿದೆ. ಅದನ್ನು ತಿದ್ಕೊಂಡು ಇವತ್ತು ಎಂತೆಂಥ ಸ್ಥಾನಕ್ಕೂ ಹೋಗಿದ್ದಾರೆ. ಅದರಿಂದ ದಯವಿಟ್ಟು ಇದನ್ನು ನೀವೇ ಕೋಲಾರದ್ದು ಯಾರ ಮಾತು ಕೇಳ್ದಂಗೆ ನಿಮ್ಮ ಯಾವ್ದು ಮಾಧ್ಯಮ ಚೇರ್ಮನ್ರುಗಳು, ಅಧ್ಯಕ್ಷರು, ಅದಕ್ಕೆ ಯಾರು ಮಾಧ್ಯಮದ ಮುಖ್ಯಸ್ಥರು ಇದ್ದಾರೋ ಅವರನ್ನು ಮನವಿ ಮಾಡ್ತೀನಿ. ನೀವು ಹೇಳಿ ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ಹೇಳ್ಬಿಟ್ಟು ಎಲ್ಲ ಮಾಧ್ಯಮದಲ್ಲೂ ಇದೊಂದು ತೀರ್ಪು ಕೊಡಿಸ್ಬೇಕು. ಒಂದು ತಿಂಗಳ ಕಾಲ ತಗೊಳ್ಳಿ, ಆ ತಿಂಗಳ ಕಾಲ ತಗೊಂಡು ಆ ತೀರ್ಪು ಕೊಟ್ಟು ನಮಗೆ ಒಳ್ಳೇದಾಗಂಗೆ ಮಾಡಿ ಅಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಶಾಸಕರು ಹೇಳ್ತಾರೆ ಅಭಿವೃದ್ಧಿ ಕೆಲಸಕ್ಕೆ ಕೆಲ ಶಿಷ್ಯಂದರು, ಕೆಲ ಪಟ್ಟಾಲಮ್ಮು ಇದಕ್ಕೆ ನಮಗೆ ವಿರೋಧ ಮಾಡ್ತಾ ಇದ್ದಾರೆ, ಇಲ್ಲದೆ ಇರೋದನ್ನೆಲ್ಲ ಹೇಳ್ತಾ ಇದ್ದಾರೆ, ತಪ್ಪು ಮಾಹಿತಿ ಕೊಟ್ಟು ರಾಜ್ಯ ತಾಲೂಕಿನ ಜನರ ದಿಕ್ ತಪ್ಪಿಸ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ, ಇದಕ್ಕೇನು ಹೇಳ್ತೀರಿ?
ನಾನು ಫಸ್ಟು ಶಾಸಕರ ಹತ್ರ ಫಸ್ಟು ಇಲ್ಲಿ ನನಗೆ ಅಧ್ಯಕ್ಷರು ಮಾಡಿ ಕರ್ಕೊಂಡು ಹೋಗಿದ್ದು ನಾವು BJP, ಪಕ್ಕ BJP ನಿಮ್ಗೆ ಗೊತ್ತು. ನಾನೇ ಫಸ್ಟ್ ಅವ್ರ ಮನೆಗೆ ಹೋಗಿದ್ದು, ಸ್ಟಾರ್ಟಿಂಗಲ್ಲೇ ಹೋದೆ. ನಾವು ವಿರೋಧ ಇವತ್ತು ನಾನು ಮೊನ್ನೆ ನೀವು ಎಲ್ಲೋ ಅಂಗನವಾಡಿ ಓಪನ್ ಮಾಡುವಾಗ ನೀವು ಹೇಳಿದ್ರೆ ಹಂಗೆಲ್ಲ ಕೂಗಾಡಬಾರ್ದು, ಅದನ್ನೇ ನಿಂತ್ಕೊಂಡು ಮಾತಾಡ್ರಿ ಅಂತ ಪತ್ರಕರ್ತ ಹೇಳಿದಾಗ ನಾನೇನೋ ಮಾತಾಡಿದ್ನಲ್ಲಿ ಬೇಡ, ಅವ್ರೇನು ಗ್ಯಾಪ್ನ ಇತ್ತೋ ಏನೋ ಕೆಟ್ಟದಾಗ ಅವರು ಏನೋ ಅಂದ್ಬಿಟ್ರು ನಾವೇನು ಅಂದ್ಬಿಟ್ರು ಅಂದ್ಬಿಟ್ಟು ಸುಮ್ಮನಾಗೋದು. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ, ಶಾಸಕರು ಒಳ್ಳೆಯವ್ರೆ ಅಂತ ತಿಳ್ಕೊಳ್ಳೋಣ, ಅದು ನಾವೇ ಕೆಟ್ಟವರು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ನಿಮಗೆ ಬಿಟ್ಟಿದ್ದೀವಲ್ಲ ತೀರ್ಪು. ಈಗ ಅವರು ಏನು ಹೇಳ್ತಾರೆ, ನಾವೇನೇ ಮಾಡೋಕ್ಕೋದ್ರು ಅಡ್ಡ ಬರಕ್ಕೆ ಈಗ ಅಂಗನವಾಡಿ ಹಂಗೆ ಮಾಡ್ಬಿಡ್ತೀನಿ, ನಾನು ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೋದೆ. ನಾನು ಅಂಗನವಾಡಿ ಓಪನ್ ಮಾಡಿದಾಗ ನಾವು ಏನಾನ ಶಾಸಕರ ಬಗ್ಗೆ ಆಗಲಿ, ಓ ನಾನು ಕಿಂಗ್ ಆಗ್ಬಿಟ್ಟೆ ನಾನು ಮಾಡಿ ಅಂತ ನಾನು ಮೆರೀಲಿಲ್ಲ. ಯಾಕಂದ್ರೆ ಸಣ್ಣ ಪುಟ್ಟ ತಪ್ಪು ಬರ್ತದೆ. ಶಾಸಕರು ಎಲ್ರಿಗೂ ಶಾಸಕರೇ, ನನ್ನೊಬ್ಬರಿಗೆ ಅಥವಾ ಕಾಂಗ್ರೆಸ್ಗೆ, BJPಗೆ, JDSಗೆ ಅಂತಿಲ್ಲ, ನಿಮ್ಮ ಶಾಸಕರಿಗೂ ಹೇಳ್ಬೇಕು ನೀವು.